ಸರ್, ಒಂದು ಸ್ವಲ್ಪ ನಿಮ್ಮ ಕಿರುಪರಿಚಯ ಮಾಡ್ಕೊಡ್ತೀರಾ?
ಸರ್, ನಮ್ಮದು ಜಿಗಳಿ ಗ್ರಾಮ, ಮಲೆಬೆನ್ನೂರು ಹೋಬಳಿ, ಹರಿಹರ ತಾಲೂಕು, ಹರೀಶ್ ಅಂತೇಳಿ.
ಎಷ್ಟು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತೀರಾ ಸರ್?
3 ವರ್ಷ ಆಯ್ತು ಸರ್.
ಇಲ್ಲಿಗೆ ಅಲ್ಲೇ 3 ವರ್ಷ ಆಯ್ತು.
ಹ್ಞೂ ಸರ್.
ಹಾಂ, 3 ವರ್ಷದಿಂದ ಕುರಿಗಳನ್ನ ಎಲ್ಲ ಆಯ್ಕೆ ಮಾಡ್ಕೊಂತೀರಾ ಸರ್ ಜಾಸ್ತಿ?
ಇಲ್ಲಿ ಹರಿಹರ ಸಂತೆ, ಹಾವೇರಿ, ದುಗ್ಗತ್ತಿ ಸಂತೆ ಮಾರ್ಕೆಟಿಗೆ ಹೋಗಿ ತಗೊಂಬರ್ತೀವಿ.
ಅವರೇಜ್ ಏನು ತಿಂಗಳು ಮರಿ ತರ್ತೀರಾ ಸರ್?
ಸರ್, ಅವರೇಜು 3 ತಿಂಗಳ ಮೇಲೆ ಮರಿ ಸರ್.
3 ತಿಂಗಳು ಮೇಲೆ.
3 ತಿಂಗಳ ಮೇಲೆ.
3 ತಿಂಗಳು ಮರಿ ತಂದು ಎಷ್ಟು ತಿಂಗಳು ಸಾಕ್ತೀರಾ ಸರ್?
3 ತಿಂಗಳು ಮರಿ ತಂದು ಒಂದು 6 ತಿಂಗಳು, 7 ತಿಂಗಳು ಸಾಕು.
6 ತಿಂಗಳು 7 ತಿಂಗಳು ಸಾಕ್ತೀರಾ.
ಹ್ಞೂ ಸರ್.
ಆಮೇಲೆ ಮತ್ತೆ ಮಾರ್ಕೆಟಿಗೆ ತಗೊಂಡೋಗ್ತೀರಾ ಮಾರಾಟಕ್ಕೆ?
ಇಲ್ಲ ಸರ್, ಇಲ್ಲೇ ಸೇಲ್ ಮಾಡ್ತೀವಿ.
ಇಲ್ಲೇ ಸೇಲ್ ಮಾಡ್ತೀರಾ?
ಹ್ಞೂ,
ಹಾಂ ಹಾಂ, ಅಂದ್ರೆ ಮನೆ ಹತ್ರನೇ ಬಂದು ತಗೊಂಡೋಗ್ತಾರೆ ಸರ್.
ಮನೆ ಹತ್ರನೂ ಬಂದು ತಗೊಂತೀವಿ.
ಈಗ ಅವರೇಜ್ ಮಾರಾಟಕ್ಕೆ ಎಷ್ಟು ಮರಿಗಳಿದಾವೆ ಸರ್?
ಒಂದು 56 ಮರಿ ಅದಾವೆ ಸರ್. ಹ್ಞೂ ಸರ್.
ಕ್ಯಾಟಗರಿ ಕುರಿಗಳು ಸರ್ ಇವೆಲ್ಲ?
ಜವಾರಿ ಮರಿಗಳು ಸರ್ ಇವೆಲ್ಲ.
ಇವೆಲ್ಲ ಜವಾರಿ ಮರಿಗಳೇ. ನೀವೆಲ್ಲ ಜಾಸ್ತಿ ಜವಾರಿ ಮರಿಗಳನ್ನೇ ಆಯ್ಕೆ ಮಾಡೋದಾ, ಬೇರೆ ಯಾವ ತರಲ್ಲ?
ಜವಾರಿ. ಹ್ಞೂ ಸರ್. ಇಲ್ಲ,
ಹಾಂ ಹಾಂ, ಏನ್ ಸರ್ ಹಂಗೆ ಜವಾರಿ ಮರಿಯಲ್ಲಿ
ಈ ಕಡೆ ಭಾಗದವರಿಗೆ ಅವೇ ಫೇಮಸ್ ಸರ್.
ಅವೇ ಫೇಮಸ್.
ಹ್ಞೂ
ಮತ್ತೆ ಬಂದವರು ಬರ್ತಿರ್ತಾರ?
ಹ್ಞೂ, ಬರ್ತಾರೆ ಸರ್.
ಹಾಂ,
ತಗೊಂಡು ಹೋದಾರ ಮತ್ತೆ ಕರ್ಕೊಂಬರ್ತಾರೆ.
ಈಗ ನೀವು 3 ತಿಂಗಳು ಮರಿ ತರ್ತೀರಾ, 7 ತಿಂಗಳು ಸಾಕ್ತೀನಿ ಅಂದ್ರಿ, ಅವರೇಜ್ ಒಂದೊಂದು ಮರಿ ಏನ್ ತೂಕ ಬರ್ಬೋದು?
ಹ್ಞೂ ಸರ್, ಒಂದು 60 kg, 50 kg ಈ ಥರ ತೂಕ ಬರ್ತದೆ ಸರ್, ಲೈವ್ ವೇಟು.
ಅಲ್ಲೇನಾನ ಮಾಡಿರೋ ಇದಾವ ಸರ್?
ಹ್ಞೂ, ಅದಾವೆ ಸರ್ ಅಲ್ಲಿ ಮರಿ.
ಅಲ್ಲಿ ಮಾಡಿರೋವು ಸಿಗ್ತಾವೆ ನಿಮ್ಮ ಹತ್ರ?
ಹಾಂ, ಸಿಗ್ತದೆ.
ಎಷ್ಟಲ್ಲಿನ ಸರ್?
ನಾಲ್ಕಲ್ಲು, ಎರಡಲ್ಲು.
4ಹಲ್ಲು 2ಹಲ್ಲು.
ಹಾಂ
ಈಗ 2ಹಲ್ಲು 4ಹಲ್ಲು ನಾವು ಇದಾವ ಸರ್?
ಹಾಂ, ಅದಾವೆ ಸರ್.
ರೋಟೇಟ್ ಮಾಡ್ಬೇಕಂದ್ರೆ ಹೇಗೆ ಮಾಡ್ಬೇಕು ಸರ್?
ಫೋನ್ ನಂಬರ್ ಇದೆ ಸರ್.
ಹೇಳ್ತೀರಾ ಫೋನ್ ನಂಬರು?
7337680628.
ಸರ್, ನಾನು ಸ್ಟಾರ್ಟಿಂಗ್ ಬಂದಿಷ್ಟು ನೋಡಿದೆ ನಿಮ್ಮದು ರೇಷ್ಮೆ ಸಾಕಾಣಿಕೆ ಒಳಗೆ ನೀವು ಕುರಿ ಸಾಕಾಣಿಕೆ ಮಾಡಿದ್ರೆ ಫಸ್ಟ್ ರೇಷ್ಮೆ ಸಾಕಾಣಿಕೆ ಮಾಡ್ತಿದ್ದೀರಾ ಸರ್?
ಹ್ಞೂ, ಫಸ್ಟ್ ರೇಷ್ಮೆ ಸರ್. ನಮ್ಮ ತಂದೆಯವ್ರು ಸಾಕಾಣಿಕೆ ಮಾಡ್ತಾಯಿದ್ರು.
ಹಾಂ, ಅದನ್ನು ತೆಗೆದು ಕುರಿ.
ಹ್ಞೂ, ಅದು ತೆಗೆದು ಇವಾಗ ಕುರಿ ಮಾಡಿದ್ವಿ.
ಸ್ಟಾರ್ಟಿಂಗ್ ಎಷ್ಟು ಕುರಿ ಹಾಕೊಂಡ್ರಿ ಸರ್?
ಒಂದು 20 ಕುರಿ ಹಾಕಿದ್ವಿ ಸರ್ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಬರೀ 20 ಹಾಕಿದ್ರಾ?
ಹಾಂ, 20 ಕುರಿ.
ಹಾಂ ಹಾಂ, ಆಮೇಲೆ ಅದು ಸೇಲ್ ಆಗಕತ್ಕೊಂಡ ನೀವು ಸ್ಟಾರ್ಟ್ ಮಾಡಿದ್ದ ಸರ್?
ಹಾಂ, ಸೇಲ್ ಆಗಿದ್ಮೇಲೆ ಚೆನ್ನಾಗಾಯ್ತಲ್ಲ, ಹಂಗಾಗಿ ಜಾಸ್ತಿ ಮಾಡ್ತೀವಿ
ಹಾಂ ಹಾಂ, ಎಳಗ ಕೆಂಗುರಿ ಎಲ್ಲ ಇದ್ವಲ್ಲ, ಸಾಕ್ಬೋದಾಯ್ತಲ್ಲ ಸರ್?
ಸರ್. ಈ ಕಡೆ ಅವೆಲ್ಲ ಸೇಲ್ ಆಗಲ್ಲ ಸರ್, ಇಷ್ಟಪಡಲ್ಲ ಜನಗಳು.
ಇಷ್ಟಪಡಲ್ಲ ಎಲ್ಲ, ಇವೇ ಕರೆ ಕುರಿನೇ ಇಷ್ಟಪಡೋದು, ನಾಟಿ.
ಹ್ಞೂ, ಇವೇ ಕರೆ ಕುರಿನೇ ಜಾಸ್ತಿ ಇಷ್ಟಪಡೋದು. ಹ್ಞೂ
ಸರ್, ಈಗ ನೀವು ಏನು ಹೆಂಗೆ ಸರ್ ಈ ಥರ ಎಲ್ಲ ಕುರಿಗಳನ್ನ ಇಂಪ್ರೂವ್ಮೆಂಟ್ ಮಾಡಿದಿರಲ್ಲ, ಹೇಗೆ ಮಾಡ್ತೀರಾ ಸರ್?
ಹ್ಞೂ
ಎಲ್ಲ ಚೆನ್ನಾಗಿ ಬಂದಿದಾವೆ ಕುರಿ, ಯಾವ ಡಲ್ ಇಲ್ಲ, ಎಲ್ಲ ಒಳ್ಳೆ ಲಕ್ಷಣ ಇದಾವೆ.
ಹ್ಞೂ
ಹೇಗೆ ಸರ್ ಇದನ್ನೆಲ್ಲ ಯಾವ ಥರ ಮೇವುಗಳೆಲ್ಲ ಯಾವ ಥರ ಕೊಡ್ತೀರಾ ಸರ್ ಪ್ರತಿದಿನ?
ಬೆಳಗ್ಗೆ ಸಂಜೆ ಹೊತ್ತು ಸರ್, 2 ಟೈಮ್ ಕೊಡ್ತೀವಿ.
2 ಟೈಮ್ ಕೊಡ್ತೀರಾ?
ಹ್ಞೂ
ಏನೇನು ಮೇವು ಕೊಡ್ತೀರಾ ಸರ್?
ಸರ್, ರಾಗಿ ಹುಲ್ಲು, ರೌದಿ, ಗೊಂಜಾಳ, ಪೇಣಿ ಬೆಳಗ್ಗೆ ಟೈಮ್ ಕೊಡ್ತೇವೆ ಸರ್.
ರೌದಿ ಅಂದ್ರೆ ಏನು ಸರ್?
ಈ ಗೊಂಜಾಳದ ತೆನೆ ಇರ್ತೈತಲ್ಲ ಸರ್, ಆ ಹೂವು ಅಂತಾರಲ್ಲ.
ಗೊಂಜಾಳದ್ದು. ಹಾಂ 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 ಸರ್, ಈಗ ಹರಿಹರ ಮಾರ್ಕೆಟು, ರಾಣೆಬೆನ್ನೂರು ಮಾರ್ಕೆಟು ಕುರಿಗಳನ್ನ ಹೆಂಗೆ ಆಯ್ಕೆ ಮಾಡ್ಕೊಂತೀರಾ ಸರ್? ಆಯ್ಕೆ ಮಾಡ್ಕೊಂಡ್ರೆ?
ನೋಡ್ತೀವಿ, ಮುಖ ಲಕ್ಷಣ ಆಕ್ಟಿವ್ ಚೆನ್ನಾಗಿದ್ರೆ ತಗೊಂಬರ್ತೀವಿ.
ಹಾಂ ಹಾಂ, ಮುಖ ಲಕ್ಷಣ ಚೆನ್ನಾಗಿರ್ಬೇಕು ಸರ್.
ಹ್ಞೂ ಸರ್.
ಆಮೇಲೆ ಕುರಿ ಲೆಂತ್ ಇರ್ಬೇಕು ಅಂತಾರೆ.
ಕೊಂಬು ಹ್ಞೂ, ಉದ್ದ ಬೀಸು ಚೆನ್ನಾಗಿದ್ರೆ ಮನಸ್ಸು ಮಾಡ್ತಾರೆ ತಗೊಂಡು.
ಹಾಂ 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 ಸರ್, ಈಗ ಅವರೇಜು ನಿಮ್ಮ ಹತ್ರ ಏನು ತೂಕ ಬರುತ್ತೆ ಅಂದ್ರೆ ಸರ್ ಸ್ಟಾರ್ಟಿಂಗು?
ಸ್ಟಾರ್ಟಿಂಗು 35ರ ಮೇಲೆ ಸರ್.
35ರ ಮೇಲೆ.
ಹ್ಞೂ.
ಹಾಂ ಹಾಂ. ಖಾಲಿ ಆದಷ್ಟಿಗೆ ಹೋಗ್ತಾ ಇರ್ತೀರಾ ಅಥವಾ ಒಂದು 10 ಖಾಲಿ ಆದ್ರೂ ತರ್ತೀರಾ, ಇಲ್ಲ ಅಷ್ಟು ಮಾರಿ ಹೋಗಿ ತಗೊಂಬರ್ತೀರಾ ಸರ್?
ಇಲ್ಲ ಸರ್, ಒಂದು 5-6 ಮರಿ ಖಾಲಿ ಆಗತ್ತೆ ತಗೊಂಬರ್ತೀವಿ.
ತಗೊಂಬರ್ತೀರಾ ಅಂದ್ರೆ?
ಹಾಂ, ಒಂದು ಕಾಗೆ ಹೋಗಲ್ಲ, 5-6 ಮರಿ ಖಾಲಿ ಆಗತ್ತೆ ತಗೊಂಬರ್ತೀವಿ.
ಹಾಂ ಹಾಂ ಹಾಂ. ಒಂದ್ 5 ಮರಿ ಸೇಲ್ ಆದವು ಅಂದ್ರೆ ಹೋಗಿ ಒಂದ್ 5 ಮರಿ ತಂದು ಹಾಕಂತೀರ.
ಹಾಂ,
ಹಂಗಾಗಿ ನಿಮಗೆ 365 ದಿವಸನೂ ನಿಮ್ಮ ಹತ್ರ ಮರಿ ಸಿಗ್ತವೆ.
ಮರಿ ಸಿಗ್ತಾವೆ. ಹ್ಞೂ ಸರ್.
ಹಾ, ಯಾವ್ದೇ ಫಂಕ್ಷನಿಗೆ ಫೋನ್ ಮಾಡಿದ್ರು ನಿಮ್ಮ ಹತ್ರ ಮರಿ ಸಿಕ್ಕೇ ಸಿಗ್ತವೆ.
ಹ್ಞೂ, ಮರಿ ಸಿಗ್ತಾವೆ ಸರ್.
ಹಾ, ಇಲ್ಲಪ್ಪ ನಾನು ಅಷ್ಟು ಖಾಲಿ ಆದ್ಮೇಲೆ ಹೋಗಿ ಅಷ್ಟು ಹಾಕೊಂಬರ್ತೀನಿ, ಆ ಥರ ಏನಿಲ್ಲ.
ಇಲ್ಲ ಇಲ್ಲ ಸರ್, ಆ ಥರದ್ದೇನಿಲ್ಲ.
ಹ್ಮ್. ಸರ್, ಈ ಫುಡ್ ಎಲ್ಲ ಹೇಗ್ ಮೇಂಟೆನೆನ್ಸ್ ಮಾಡ್ತೀರಾ ಸರ್? ನೀವೇ ಸ್ವಂತ ಬೆಳ್ಕಂತೀರಾ ಅಥವಾ ಎಲ್ಲ ಹೊರಗಡೆಯಿಂದ ತರ್ತೀರಾ ಸರ್?
ಇಲ್ಲ ಸರ್, ಎಲ್ಲ ತಾಂಬಂದೇ ಮಾಡೋದು ಸರ್. ನಮ್ಮಲ್ಲಿ ಸ್ವಂತ ಏನಿಲ್ಲ ಸರ್,
ಎಲ್ಲ ತಾಂಬಂದೇ ಮಾಡೋದು ಸರ್, ಸ್ವಂತ ಏನಿಲ್ಲ, ಎಲ್ಲ ತಾಂಬಂದೇ ಮಾಡೋದು.
ಎಲ್ಲ ತಾಂಬಂದೇ, ಹೊರಗಿದ್ದ ತಾಂಬಂದೇ ಮಾಡೋದು ಸರ್.
ಹ್ಮ್, ಮಾಡೋದು. ಸರ್, ಒಂದ್ ಸ್ವಲ್ಪ ಫುಡ್ ತೋರಿಸ್ತೀರಾ ಸರ್, ಕುರಿಗಳಿಗೆ ಏನೇನು ಫುಡ್ ಕೊಡ್ತೀರಾ ಅಂತ?
ಹ್ಞೂ, ಬನ್ನಿ ಸರ್, ತೋರಿಸ್.
ಏನಾ?
ಹ್ಞೂ, ಶೇಂಗಾ ಹಿಂಡಿ ಸರ್, ಕುರಿ ಫುಡ್ಡು, ಉಳ್ಳಿ, ಪೇಣೆ.
ಹಾಂ ಹಾಂ ಹಾಂ. ಉಳ್ಳಿ. ಹಾಂ ಹಾಂ. ಸರ್, ಉಳ್ಳಿ ಇವತ್ತಿನ ರೇಟ್ ಭಾಳ ಇದ್ರೆ ಆದ್ರೂ ಉಳ್ಳಿ ಹಾಕ್ತಿದ್ದೀರಾ ಸರ್?
ಹ್ಞೂ ಸರ್, ಕ್ಯಾಲ್ಸಿಯಂ ಬೇಕಲ್ಲ ಸರ್.
ಏನಕ್ಕೋಸ್ಕರ ಉಳ್ಳಿ ಕೊಡ್ತೀರಾ ಸರ್? ಕ್ಯಾಲ್ಸಿಯಂ ಬೇಕು, ಅದಕ್ಕೋಸ್ಕರ ಉಳ್ಳಿ ಕೊಡ್ತಿದ್ದೀರಾ.
ಹಾಂ,
ಹಾಂ ಸರ್, ಮತ್ತೆ ಇದು ಪೇಣೆನಾ ಸರ್ ಇದು?
ಪೇಣೆ ಸರ್, ಅದು
ಹಾಂ ಹಾಂ ಹಾಂ.
ಪೇಣೆ, ಪಾಲಿಶ್ ತೌಡು ಕುರಿಗೆ.
ಆಮೇಲೆ ಕುರಿಗಳಿಗೋಸ್ಕರನೇ ಸರ್ ಇದೆಲ್ಲ ಫುಡ್ ಮಾಡ್ಕೊಂಡಿರೋದು ಕುರಿಗೆ?
ಹ್ಞೂ ಸರ್, ಎಲ್ಲ ಕುರಿಗೆ.
ಹಾಂ,
ಈ ಸೀಸನ್ನಾಗ ಇದ್ದಾಗ ಸ್ಟಾಕ್ ಹೊಡ್ಕೋಬೇಕು ಸರ್.
ಸ್ಟಾಕ್ ಹೊಡ್ಕೋಬೇಕು, ಸೀಸನ್ ಆಗಿದ್ದಾಗೆ ಸ್ಟಾಕ್ ಹೊಡ್ಕೋಬೇಕು.
ಹಾಂ, ಹ್ಞೂ ಸರ್.
ನಿಮ್ದು ರೇಷ್ಮೆದು ಎಷ್ಟು ಅಡಿ ಉದ್ದ, ಎಷ್ಟು ಅಡಿ ಅಗಲ ಬರ್ಬೋದು ಸರ್ ಇದು?
ಇದೇನು ಸರ್ ಗೋಡಮ್ಮು, ಗೋಡಮ್ಮು ಒಂದು 30 ಅಡಿ ಉದ್ದ ಬರ್ತದೆ ಸರ್, ಅಗಲ 20 ಅಡಿ ಬರುತ್ತೆ ಸರ್.
ಹಾಂ ಹಾಂ ಹಾಂ. ಅಗಲ 20 ಅಡಿ ಬರುತ್ತೆ ಸರ್.
ಹ್ಞೂ ಸರ್.
ಅವಾಗಲೇ ನಿಮ್ಮ ಮಗರು ಹೇಳಿದ್ರು 3 ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ
ಸರ್, ನೀವೇ ಮಾಡ್ಕೊಟ್ಟಿದ್ದ, ಮಕ್ಕಳೇ ಸ್ಟಾರ್ಟ್ ಮಾಡಿದ್ದ ಸರ್?
ಇಲ್ಲ ಸರ್, ನಾವೇ ಮಾಡಿಕೊಟ್ಟಿದ್ದು ಸರ್.
ಹಾಂ
ಈಗ ITI ಓದಿ ಮನೆಗಿದ್ರೆ ಹಂಗಾಗಿ ಹೊರಗಡೆ ಬೆಂಗಳೂರಿಗೆ ಕಳಿಸ್ಲಾರ್ದ ಇಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದಾವೆ ಸರ್. ಕಾಂಟ್ರಾಕ್ಟ್ ಕೆಲಸ, ಆಮೇಲೆ ಈ ಕುರಿ ಸಾಕಾಣಿಕೆ ಮಾಡ್ತಾಯಿದ್ದಾವೆ ಸರ್.
ಹಾಂ ಹಾಂ. ಕಾಂಟ್ರಾಕ್ಟ್ ಕೆಲಸದ ಜೊತೆ ಕುರಿ ಸಾಕಾಣಿಕೆನೂ ಮಾಡ್ತಾ ಇದ್ದೀರಾ ಸರ್.
ಹ್ಞೂ ಸರ್.
ಹೇಗೆ ಐಡಿಯಾ ಬಂತು ಸರ್ ನಿಮಗೆ ಮಕ್ಳಿಗೆ ಮಾಡ್ಕೊಡ್ಬೇಕು ಈ ತರ, ಬೆಂಗಳೂರಿಗೆ ಕಳ್ಸೋದು ಬೇಡ ಅಂತ?
ಈಗ 10 ವರ್ಷದಿಂದನೂ ನಾ ಈ ಐಡಿಯಾ ಮಾಡ್ಕೊಂಡಿದ್ದು ಸರ್, ಆದ್ರೆ ಮಾಡೋಕ್ಕಾಗಲಿಲ್ಲ.
ಅಂದ್ರೆ ಈ 3 ವರ್ಷದ ಕೆಳಗೆ, ಅಂದ್ರೆ 10 ವರ್ಷದಿಂದನೂ ಐಡಿಯಾ ಇತ್ತು ಸರ್.
ಐಡಿಯಾ ಇತ್ತು, ಆದ್ರೆ ಮಾಡೋಕ್ಕಾಗಲಿಲ್ಲ.
ಹಾ.
ಅದು ಇತ್ತೀಚೆಗೆ ಅದು ಸ್ವಲ್ಪ ಮಕ್ಕಳ ಕೈಗೆ ಬಂದ್ರಲ್ಲ, ಹಂಗಾಗಿ ಮಕ್ಕಳನ್ನ ಹೊರಗಡೆ ಕೆಲ್ಸಕ್ಕೆ ಕಳ್ಸೋದು ಬೇಡ ಅಂತೇಳಿ ಇಲ್ಲೇ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಮಾಡ್ತಾ ಇದ್ದಾವೆ ಸರ್.
ಆಮೇಲೆ ಸರ್, ನೀವು ರೇಷ್ಮೆ ಮಾಡೋದು ಕೈ ಬಿಟ್ಟಿದ್ರಿ, ಮಕ್ಕಳಿಗೆ ಇಷ್ಟೊಂದು ಬಂಡವಾಳ ಹಾಕ್ಬಿಟ್ಟು ಮಾಡಿದ್ರೆ ಮತ್ತೆ ಲಾಸ್ ಗೀಸ್ ಆಗ್ಬಿಟ್ರೆ ಅಂತ ಏನ್ ತಲೆಗೆ ಯೋಚನೆ ಬರ್ಲಿಲ್ಲ ಸರ್?
ಹ್ಞೂ ಸರ್.
ಹಾಗಂದ್ರೆ ಕುರಿ ಸಾಕಾಣಿಕೆ ಅಸಾಧ್ಯದ ಮಾತಲ್ಲ ಸರ್, ಬಹಳ ಕಷ್ಟ ಇದೆ ಇವತ್ತಿನ ಕಾಲದಾಗ.
ಇಲ್ಲ ಸರ್, ಆ ಥರ ಹ್ಞೂ ಸರ್, ಕುರಿ ಸಾಕಾಣಿಕೆ ಅಸಾಧ್ಯದ ಮಾತೈತಿ.
ಹಾ
ಆಮೇಲೆ ನಾವು ಈ ಲೋಕಲ್ ಡಾಕ್ಟ್ರ್ ಹತ್ರ ಐತಲ್ಲ, ನಮ್ಮ ವಲಯದ ಡಾಕ್ಟ್ರು ಬಾಲಚಂದ್ರ ಸರ್ ಐತಲ್ಲ, ಟೈಮಿಗೆ ಸರಿಯಾಗಿ ಬಂದು ಇಂಜೆಕ್ಷನ್ ಆಗಲಿ ಯಾವುದೇ ರೋಗ ರುಜಿನ ಬರ್ದಂಗೆ ಅವರು ಮಾಡಿಕೊಟ್ರು ಸರ್.
ಹಾ ಹಾ. ಮಾಡ್ಕೊಟ್ಟು ಹೋಗ್ತಾರೆ.
ಹಾಂ ಹಾಂ, ಚೆನ್ನಾಗಿದಾರೆ ಸರ್ ಡಾಕ್ಟ್ರು.
ಅಂದ್ರೆ ಡಾಕ್ಟರ್ ಚೆನ್ನಾಗಿದ್ದಾರೆ ಸರ್.
ಆಮೇಲೆ ಲೋಕಲ್ ಡಾಕ್ಟ್ರು ಇಲ್ಲಿ ಕುಂಬಳೂರು ಡಾಕ್ಟ್ರು ಸುನಿಲ್ ಅಂತೇಳಿ ಅವರು ಮೆಡಿಸಿನ್ ಎಲ್ಲ ತಂದು ಕೊಟ್ಟೋದಾರ. ನಾವು ಹೋಗಿ ಇಸ್ಕೊಂಬಂದಿದ್ದೇವೆ.
ಸರ್, ಈಗ ಸ್ಟಾರ್ಟಿಂಗು ಮಾರ್ಕೆಟಲ್ಲಿ ಕುರಿ ಆಯ್ಕೆ ಮಾಡ್ಕೊಂಬಂದು ಇಲ್ಲಿ ಶೆಡ್ಡಿಗೆ ತಂದಾಗ ಏನೇನು ಮಾಡ್ತೀರಾ ಸರ್?
ಹ್ಞೂ
ಇಂಜೆಕ್ಷನ್ ಏನಾನ ಮಾಡಿಸ್ತೀರಾ, ಬೆಲ್ಲದ ನೀರು ಕೊಡ್ತೀರಾ, ಹೇಗೆ ಮಾಡ್ತೀರಾ?
ಇಲ್ಲ ಸರ್, ನಾವು ಹತ್ತಿರದಾಗೆ ತರೋದ್ರಿಂದ ನಮಗೇನು ಅಂತ ಏನು ಇದಾಗಿ ತೊಂದರೆ ಆಗಿರಲ್ಲ.
ಹಾಂ ಹಾಂ
ಅವಕ್ಕೆ ಸ್ವಲ್ಪ ಬೆಲ್ಲ ನೀರು ಇಲ್ಲಾಂದ್ರೆ ಗ್ಲುಕೋಸ್ ನೀರು ಕುಡಿಸ್ತೇವೆ ಸರ್.
ಕುಡಿಸ್ತೀರಾ ಸರ್?
ಹ್ಞೂ ಸರ್.
ಈ ಒಂದು ಸ್ವಲ್ಪ ಏನಾನ ಈಗಿನ ಯುವಕರು ಕುರಿ ಸಾಕಾಣಿಕೆ ಮಾಡಿದ್ರೆ ಲಾಭ ಇದೆ ಸರ್, ಏನು ತೊಂದರೆ ಇಲ್ಲ, ಮಾಡ್ಬೋದಾ?
ಲಾಭ ಇದೆ ಸರ್, ಮಾಡ್ಬೋದು.
ಹಾಂ,
ಆದ್ರೆ ಹತ್ತಿರ ಡಾಕ್ಟ್ರ್ ಹತ್ರ ಒಂದು ಹೊಂದಾಣಿಕೆ ಇಟ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಸರ್.
ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ
ಕುರಿಗಳು ಅಕಸ್ಮಾತ್ ನಿಮ್ಮ ಫಾರಮಲ್ಲಿ ಜಾಸ್ತಿ ಕುರಿಗಳಿಗೆ ಏನು ಕಾಯಿಲೆ ಬರುತ್ತೆ ಸರ್?
ಸರ್, ನಮ್ಮ ಫಾರಮ್ನಾಗ ಕುರಿಗಳಿಗೆ ಐತಲ್ಲ ಸರ್, ಏನು ಕಾಯಿಲೆನೂ ಇಲ್ಲಿವರೆಗೂ ಬಂದಿಲ್ಲ.
ಹಾಂ,
ಆದ್ರೆ ಒಂದು ಟೈಮು ನಾವು ಓವರ್ ಫುಡ್ಡು ಕೊಟ್ಟು ನಮಗೆ ಸ್ವಲ್ಪ ಒಂದು 4 ಮರಿ ಹೋಗಿದ್ದವು sir.
Starting over food ಕೊಟ್ಬಿಟ್ಟಿದ್ರಿ.
starting Over high protein ಆಗೈತೆ ಅಂತೇಳಿ ಹೇಳಿದ್ರು ಬಾಲಚಂದ್ರ ಡಾಕ್ಟ್ರು.
ಹಾಂ ಹಾಂ,
ಹಂಗಾಗಿ ಅವರು ಅಲ್ಲಿದ್ದ ಟ್ರೀಟ್ಮೆಂಟ್ ಮಾಡ್ತಾ ಇದಾರೆ ಬಾಲಚಂದ್ರ ಸರ್. ಅವ್ರದ್ದನ ಒಂದು 60 ಪೈಸೆ ಭಾಗ ನಮ್ಮ ಫಾರಮ್ ಸರ್.
ಅಂದರೆ ನೀವು ಸ್ಟಾರ್ಟಿಂಗು ಇದೇ ಇದ್ರೊಳಗಲ್ಲೇ ಮಾಡ್ಕೊಂಡಿದ್ರಿ.
ಹ್ಞೂ ಸರ್.
ಈಗೇನು ಇದು ಕಾಣಿಸ್ತಿದೆಯಾ ಶೆಡ್ಡು, ಇದರಲ್ಲೇ ಮಾಡ್ಕೊಂಡು ಆಮೇಲೆ ಆ ಕಡೆ ಏನು ನೀವು ಎಲ್ಲ
ಹ್ಞೂ ಸರ್. ಒಂದು 3 ತಿಂಗಳು ಆಯ್ತು ಸರ್ ಆ ಕಡೆ ಮಾಡಕಚ್ಚಿ.
ಅದನ್ನ ಮಾಡಿ 3 ತಿಂಗಳಾಗಿದೆ.
ಹಾಂ, 3 ತಿಂಗಳು ಸ್ಟಾರ್ಟಿಂಗ್ ಪೂರ್ತಿ ಇದ್ರಾಗ ಮಾಡ್ತಾಯಿದ್ದೀವಿ ಸರ್.
ಸ್ಟಾರ್ಟಿಂಗ್ ಎಲ್ಲ ಇದರಲ್ಲೇ. ಹಾಂ, ಇದರಲ್ಲೇ ಎಷ್ಟು ಬಂಡವಾಳ ಹಾಕಿದ್ರಿ ಸರ್ ಸ್ಟಾರ್ಟಿಂಗು?
ಸ್ಟಾರ್ಟಿಂಗ್ ಮುಂಚೆ ಇದು ಇತ್ತಲ್ಲ ಸರ್, ರೇಷ್ಮೆ ಗೋಡಮ್ಮು, ಇದಕ್ಕೆ ನಾವಂತ ಹೆಚ್ಚಿನ ಬಂಡವಾಳ ಹಾಕಿಲ್ಲ.
ಹಾಂ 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 ಹಾಂ
ಇದಕ್ಕೊಂದು ಲಕ್ಷ ರೂಪಾಯಿ, 1.25 ಲಕ್ಷ ರೂಪಾಯಿ ಬಂಡವಾಳ ಹಾಕಿರ್ಬೋದು ಸರ್.
ಹಾಂ,
ಆ ಕಡೆಗೆ ಒಂದು 2.5 ಇಂದ 3 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೇವೆ ಸರ್.
3. ಅಂದ್ರೆ ಇದ್ರಲ್ಲಿ ದುಡ್ದು ದುಡಿತೀನಿ ಅಂದ್ಮೇಲೆ ಆ ಕಡೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ ಸರ್.
ಹ್ಞೂ ಸರ್.
ಸ್ಟಾರ್ಟಿಂಗೇ ಏನು ಜಾಸ್ತಿ ದುಡ್ಡು ಖರ್ಚು ಮಾಡಕ್ ಹೋಗಿಲ್ಲ ಸರ್.
ಇಲ್ಲ ಸರ್, ಇಲ್ಲ ಸರ್.
ಹ್ಮ್ ಹ್ಮ್. ಆಮೇಲೆ ಸರ್, ಕುರಿಗಳನ್ನ ನೀವು ಹೋಗ್ತೀರಾ, ನಿಮ್ಮ ಮಕ್ಕಳೇ ಆಯ್ಕೆ ಮಾಡ್ಕೊಂಡ್ ಬರ್ತಾರಾ ಸರ್?
ನಾವು ನಮ್ಮ ಮಕ್ಕಳು ಇಬ್ರು ಹೋಗೋದವು ಸರ್, ಹೋಗಿ ಆಯ್ಕೆ ಮಾಡ್ಕೊಂಬರ್ತೇವೆ ಸರ್.
ಹಾ,
ಇದು ಮುದೋಳ್ ಮರಿ ಸರ್. ಇದು ಇದು ಮುದೋಳ್ ಮರಿ.
ಇದು ಮುದೋಳು ಮರಿನಾ? ಹಾ ಹಾ,
ಇದು ತಂದು 8 ತಿಂಗಳು 9 ತಿಂಗಳು ಆಯ್ತು ಸರ್.
ಇದು 9 ತಿಂಗಳಾಗಿದೆ. ಹಾ ಹಾ ಹಾ
9 ತಿಂಗಳು ಆಯ್ತು ಸರ್. 10,000 ಕೊಟ್ಟು ತಂದಿದ್ದೆ.
ಹಾ ಹಾ,
9 ತಿಂಗಳು ಜೋಪಾನ ಮಾಡಿದ್ದೇವೆ ಸರ್.
9 ತಿಂಗಳು ಜೋಪಾನ.
ಲೈವ್ ವೇಟ್ ಇದು ಒಂದು 65 kg ಐತೆ ಸರ್. ಇದು 65 kg minimum ಆಗೈತೆ.
65 kg ಇದೆ. ಹಾ ಹಾ, ಮಿನಿಮಮ್ ಆಗಿದೆ.
ಹಾಂ, ಮುದೋಳಿನ ಸರ್.
ಮುದೋಳಿಂದ ಸರ್. ಹಾ, ಬರ್ತಾವ ಸರ್, ಗ್ರೋತ್ ಬರುತ್ತಾ ಮುದೋಳಿಂದು?
ಮುದೋಳಿಂದ ಗ್ರೋತ್ ಚೆನ್ನಾಗಿ ಬರ್ತದೆ ಸರ್.
ಚೆನ್ನಾಗಿ ಬರುತ್ತೆ,
ಆದರೆ ಟ್ರಾನ್ಸ್ಫರ್ ದೂರ ಆಗೋದ್ರಿಂದ ನಾವು ಅಲ್ಲಿಗೆ ಹೋಗೋಕ್ಕಾಗ್ತಾ ಇಲ್ಲ.
ಹೋಗಕ್ ಆಗ್ತಾ ಇಲ್ಲ.
ಎಲ್ಲರೂ ಮುದೋಳು ಮರಿ ಚೆನ್ನಾಗಿ ಸರ್.
ಚೆನ್ನಾಗಿ ಸರ್.
ಹ್ಞೂ
ಈಗ ಒಂದು ಅವರೇಜು ನೀವು ತಿಂಗಳಿಗೆ ಎಷ್ಟು ಮರಿ ಮಾರ್ತೀರಾ ಸರ್ ನಿಮ್ಮ ಫಾರಮಲ್ಲಿ?
ತಿಂಗಳಿಗೆ ಒಂದು 15 ಮರಿ ಅಂತ ಹೋಗತ್ತೆ ಸರ್.
ಓ, 15 ಮರಿ ಅಂತೂ ಒಂದು 7 ತಿಂಗಳು 6 ತಿಂಗಳ ಮರಿ ಮಾರ್ತೀರಾ?
ಹ್ಞೂ, ಮಾರ್ತೇವೆ ಸರ್.
ಹ್ಮ್. ಆಮೇಲೆ ಹಬ್ಬದ ಟೈಮ್ಗಳ ಜಾಸ್ತಿ ಸರ್?
ಹಬ್ಬದ ಟೈಮ್ನಾಗ ಹೆಚ್ಚಾಗಿ ಖರ್ಚಾಕವ್ ಸರ್.
ಹಾಂ,
ಹಬ್ಬ ಮುಗಿದ್ರು ನಡೆದಿಂದಾಗೂ ಹೋಗ್ತಾ ಇದಾವೆ ಸರ್.
ಫಂಕ್ಷನ್ನು ಅದಕ್ಕೆ ಎಲ್ಲ
ಫಂಕ್ಷನ್ 5 4 ಈ ಥರ ಹೋಗ್ತಾವೆ ಸರ್.
ಹೋಗ್ತವೆ.
ಇದು ಎರಡಲ್ಲಿ ಮರಿ ಸರ್.
ಇದು ಎರಡಲ್ಲಿ ಮರಿನಾ ಸರ್? ಹಾಂ ಹಾಂ.
ಇದು ಎರಡಲ್ಲು. ಹ್ಞೂ
ಯಾವ ತಲೆ ಬಗ್ಸ್ಕೊಂಡು ಜೋತ್ಕೊಂಡು ಆ ಥರ ಇರೋದು, ಡಲ್ ಇರೋದಿಲ್ಲ. ಹೇಗ್ ಮೇಂಟೆನೆನ್ಸ್ ಮಾಡ್ತೀರಾ ಸರ್ ಹೀಗೆ?
ಹಾಂ ಸರ್. ಮೇಂಟೆನೆನ್ಸ್ ಅಂದರೆ ಫುಡ್ಡು Kuri ಫುಡ್ಡು, ಉಳ್ಳಿ, ಆಮೇಲೆ ಇದು ಶೇಂಗಾ ಹಿಂಡಿ, ಒಳ್ಳೆ ತಿಂಡಿಗಳು ನೀಡ್ತಾವೆ ಸರ್.
ಹಾಂ
ಆಮೇಲೆ ಟ್ರೀಟ್ಮೆಂಟ್ಗೆ ಹೆಚ್ಚಿನ ಆದ್ಯತೆ ಕೊಡ್ತೇವೆ ಸರ್. ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಡ್ತೇವೆ. ಆಮೇಲೆ ಉಣ್ಣೆ ಬರುತ್ತೆ, ಉಣ್ಣೆ ಕತ್ತರಿಸೋ ವ್ಯವಸ್ಥೆ ಮಾಡ್ತೇವೆ ಸರ್.
ಹಾಂ ಹಾಂ ಹಾಂ
ಫಸ್ಟ್ ಆದ್ಯತೆ ನಾವು ಸ್ವಚ್ಛತೆಗೆ ಕೊಡೋದು ಸರ್.
ಹಾಂ. ಸ್ವಚ್ಛತೆಗೆ ಯಾವತ್ತಲೂ ಕ್ಲೀನ್ಮೆಂಟ್ ಇರಬೇಕು.
ಹಾಂ ಹ್ಞೂ ಹ್ಞೂ.
ಕ್ಲೀನ್ ಇಲ್ಲ ಅಂದ್ರೆ ಭಾಳ
ಸ್ವಚ್ಛತೆ ಇಲ್ಲ ಅಂದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್, ಮರಿ ರೋಗಕ್ಕೆ ತುತ್ತಕ್ಕೆ ಸರ್.
ಆಗಲ್ಲ. ಸರ್, ಈಗ ಕುರಿ ಕಟಿಂಗ್ ಏನಕ್ಕೋಸ್ಕರ ಮಾಡಿಸ್ತೀರಾ ಸರ್?
ಹ್ಞೂ. ಕಟಿಂಗು ಈ ಉಣ್ಣೆ ಬೆಳೆದು ಚಪಾಟಿ ಕಾಣ್ತದೆ ಸರ್. ಆಮೇಲೆ ಅದ್ರೊಳಗಡೆ ಉಣ್ಣೆ ಅಂತೇಳಿ ಉಣ್ಣೆ ಏನು ಆಗಬಾರ್ದು ಅಂತೇಳಿ ಸ್ವಚ್ಛತೆಗೆ ಇದನ್ನ ಮಾಡ್ತೇವೆ ಸರ್ ನಾವು.
ಹಾಂ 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 ಹಾಂ
ಮಾರ್ಕೆಟ್ಗೇನು ನಾವು ಹೋಗಿ ತರ್ತೇವೆ ಸರ್, ಇಲ್ಲಿಂದ ನಾವು ಮಾರ್ಕೆಟ್ಗೆ ಹೋಗಿ ಸೇಲ್ ಮಾಡಲ್ಲ ಸರ್.
ಹಾಂ ಹಾಂ ಸರ್, ಅದೇ ನಿಮ್ಮ ಮಗ ಹೇಳ್ತಿದ್ರು ಮಾರ್ಕೆಟಿಗೆ ಹೋಗಿ ಸೇಲ್ ಮಾಡಲ್ಲ ಅಂತ.
ಹ್ಞೂ ಹ್ಞೂ ಸರ್.
ಸರ್, ಅದನ್ನ ಹೆಂಗ್ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರಿ ಸರ್ ನೀವು?
ಮಾರ್ಕೆಟ್ನಿಂದ ಸೇಲ್ ಭಾಳ ಜನ ಸಂಬಂಧಿಕರು ಅದಾರ ಸರ್, ಹತ್ರ ಸಂಬಂಧಿಕರು.
ಹಾಂ ಹಾಂ.
ಹಂಗಾಗಿ ನಮಗೇನು ಅದೇನಂತ ತೊಂದರೆ ಆಗಲಿಲ್ಲ ಸರ್ ಸೇಲಿಂಗಿಂದ.
ಈಗ ಈ ವಿಡಿಯೋ ನೋಡಿ ಇನ್ಮೇಲೆ ಈ ನಮ್ಮ ಸಬ್ಸ್ಕ್ರೈಬರ್ ಯಾರೇ ಫೋನ್ ಮಾಡಿದ್ರು ನಿಮ್ಮ ಹತ್ರ ಮರಿಗಳು ಸಿಕ್ಕೇ ಸಿಗ್ತವೆ ಸರ್,
ಮರಿ ಸಿಗ್ತಾವೆ ಸರ್, ಎಷ್ಟಾದರೂ ಒದಗಿಸ್ತೇವೆ ಸರ್.
ಒದಗಿಸ್ತೀವಿ.
ಈಗ ಕಾಲಕ್ಕೆ ತಕ್ಕನಾಗಿ ವ್ಯಾಕ್ಸಿನ್ ಹಾಕ್ಯಂತ ಹೋಗೋದು ಸರ್. ಈ ಚಳಿಗಾಲದಾಗ ಈ ಬ್ಲೂ ಟಂಗ್ ಹಾಕ್ತೇವೆ, ಮಳೆಗಾಲದಾಗ ET, PPR, HS ಅವೆಲ್ಲ ಹಾಕ್ಸ್ತೇವೆ ಸರ್ ಇಂಜೆಕ್ಷನ್.
ಹ್ಮ್ ಹ್ಮ್. ಅಂದ್ರೆ ಕಾಲಕ್ಕೆ ತಕ್ಕಂಗೆ ಅದೆಲ್ಲ ಪ್ರತಿಯೊಂದು ಮಾಡ್ತಿರ್ತೀರಾ, ಯಾವ್ದು ತಪ್ಸಲ್ಲ.
ಯಾವುದು ತಪ್ಸಲ್ಲ ಸರ್.
ಹ್ಮ್.
ನಾವು ತಂದು ಒಂದು ತಿಂಗಳಾಗ ಮಾರಲಿ ಮರಿನ ಎಲ್ಲ ವ್ಯಾಕ್ಸಿನ್ಗಳು ಆಯಾ ತಿಂಗಳಿಗೆ ಏನೇನು ಬೇಕಾಗುತ್ತೋ ಆ ವ್ಯಾಕ್ಸಿನ್ ಮಾಡಿಸ್ತೇವೆ ಸರ್.
ಮಾಡಿಸ್ತೀವಿ.
ಹ್ಞೂ ಹ್ಞೂ ಸರ್.
ಪಕ್ಕದ ಶೆಡ್ಡಿಗೆ ಇದೆಲ್ಲ ಎಷ್ಟು ಖರ್ಚು ಬಂತು ಸರ್? ಒಂದ್ ಸ್ವಲ್ಪ ಎಲ್ಲ ಪ್ಲಾಸ್ಟಿಕ್ಕಿಂದು ಮ್ಯಾಟ್ ಹಾಕ್ಸಿದ್ದೀರಾ?
ಇದಕ್ಕಿದು ಶೆಡ್ಡು
ಹಾಂ,
ಇದು ಅಟ್ಟ ಸೇರ್ತಾ ಒಂದು 2.5 ಲಕ್ಷ ಆಗಿರ್ಬೋದು ಸರ್, ಅಷ್ಟೇ ಸರ್.
2.5 ಲಕ್ಷ ಅಷ್ಟೇ. ಹಾಂ, ಆ ಕಡೆ ಗೋಡೆ ಇರೋದ್ರಿಂದ ನಿಮಗೆ ಅನುಕೂಲ ಆಗಿದೆ ಸರ್.
ಗೋಡೆ ಇರೋದ್ರಿಂದ ಅನುಕೂಲ. ಆಮೇಲೆ ಮೇಲ್ಗಡೆ ಶೀಟ್ ಐತಲ್ಲ, ಹಿಂದೆ ಚಂದ್ರಿಕೆ ಬಿಡಕ್ಕಂತೇಳಿ ರೇಷ್ಮೆ ಇದಕ್ಕೆ ಮಾಡ್ಕೊಂಡಿದ್ವಿ ಸರ್.
ಹಾಂ ಹಾಂ ಹಾಂ.
ಅವೆಲ್ಲ ಅನುಕೂಲ ಆದವು ಸರ್ ನಮಗೆ.
ಹ್ಮ್. ಸರ್, ಆ ಕಡೆ ಅವಕ್ಕಿಂತ ಈ ಕಡೆ ಮರಿಗಳು ಸಣ್ಣವಲ್ಲ ಸರ್? ಅದು ಫಸ್ಟ್ ಬ್ಯಾಚು, ಈ ಸೆಕೆಂಡ್ ಬ್ಯಾಚು.
ಹ್ಞೂ ಸರ್, ಇದು ಸೆಕೆಂಡ್ ಬ್ಯಾಚ್ ಸರ್.
ಹಾಂ ಹಾಂ
ಸೆಕೆಂಡ್ ಬ್ಯಾಚು ಇದು ಈಗ ಒಂದು ತಿಂಗಳಿಂದ ಮರಿ ಇದನ್ನ ಮಾಡ್ತಾ ಇದಾವೆ ಸರ್ ಈ ಕಡೆಗೆ.
ಹಾಂ ಹಾಂ. ಅಂದ್ರೆ ಈಗ ತಂದು ಒಂದು ತಿಂಗಳಾಗಿದೆಯಾ ಸರ್ ಇದು?
ಒಂದು ತಿಂಗಳಾಗಿದೆ ಸರ್.
ಒಂದು ತಿಂಗಳು ಮರಿಗಳು ಸರ್ ಇವು.
ಹ್ಞೂ ಸರ್.
ಇವು ಅವರೇಜ್ ಏನ್ ತೂಕ ಇದಾವೆ ಸರ್ ಇವೆಲ್ಲ?
ಇವು 35-40 kg ಬರ್ತಾವೆ ಸರ್.
35-40 ಕೆಜಿ ಇದಾವೆ ಸರ್. ಹಾಂ.
ಹ್ಞೂ ಸರ್.
ಒಂದು 35, 3 ತಿಂಗಳು, ಒಂದು 7, ಒಂದು ವರ್ಷದ ಮರಿ ಖಾಲಿ ಆಗ್ಬಿಡ್ತಾವ ಸರ್ ನಿಮ್ಮ ಹತ್ರ.
ನಮ್ಮ ಹತ್ರ 7-8 ತಿಂಗಳು ಮರಿ ಇರುತ್ತೆ ಸೈಜ್.
ಸರಿ,
ಅಷ್ಟರೊಳಗೆ ಖಾಲಿ ಹಾಕವ್ ಸರ್. ಖಾಲಿ ಆಗ್ತಿರ್ತಾವೆ, ತರ್ತಿರ್ತಾವೆ ಸರ್.
ಖಾಲಿ ಆಗ್ತಿರ್ತವೆ, ತರ್ತಿರ್ತೀರ.
ಹ್ಞೂ ಸರ್. ಆಮೇಲೆ ಕಬ್ಬಣದ ಇದು ತಗಡಿನ ಶೀಟಿನ ಗೊಂದಲೆ ಮಾಡಿಸಿದ್ವಿ.
ಹಾ ಹಾ.
ಅವು ತಡಿಲಿಲ್ಲದಕ್ಕೆ ಫೈಬರ್ ಪೈಪಿನ ಗೊಂದಲೆ ಮಾಡಿಸಿದ್ದೇವೆ ಸರ್.
ಓ, ಈ ಅವು ತರ್ತಾ ಬರಲ್ಲ ಸರ್, ಅವು ಮಾರ್ಕೆಟಲ್ಲಿ ಸಿಗ್ತಾವಲ್ಲ, ಆ ತರ ಮಾಡ್ಸಿದ್ರಾ?
ಹ್ಞೂ, ಇಲ್ಲ, ಆ ಥರ ಮಾಡಿ ತಂದು ಹಾಕಿದ್ರು ತಡಿಯಲ್ಲ ಸರ್.
ತಡಿಯಲ್ಲ. ಹಾ ಹಾ
ಈ ಫೈಬರ್ ಪೈಪಿಂದು ಹಾಕಿದ್ರೆ ತಡಿತೈತೆ ಸರ್.
ಹಾ ಹಾ ಹಾ. ಇದು ಒಳಗಿರೋ ಫೈಬರು, ಮೇಲೆಲ್ಲ ಕಬ್ಬಿಣದ ಪಟ್ಟಿ ಸರ್ ಇದು.
ಹ್ಞೂ ಸರ್.
ಹಾ ಹಾ. ಇದನ್ನ ನೀವೇ ರೆಡಿ ಮಾಡ್ಸಿದ್ರಿ sir?
ಇದು CPVC pipe sir.
ಓ, CPVC pipe,
ಇದು UPVC pipe, UPVC.
UPVC pipe ಅಲ್ಲ, CPVC ಅಲ್ಲ, PVC pipe ಅದು.
ಹ್ಞೂ ಸರ್. ಹ್ಞೂ, PVC. ಹ್ಞೂ, PVC pipe sir.
ನೀರು PVC pipe. ಹ್ಞೂ ಹ್ಞೂ. ಎಷ್ಟು ಇಂಚಿನ ಸರ್ ಅದು ಕಟ್ ಮಾಡಿರೋದು ನೀವು?
ಒಂದಡಿ ಸರ್. ಈ ಕಡೆ ಇದೆ ನೋಡ್ರಿ ಸರ್.
12 ಇಂಚಿಂದು.
ಹ್ಞೂ, ಉಳ್ದದ್ದು ಒಂದಡಿ ಹ್ಞೂ, ಉಳ್ದದ್ದು ಸರ್.
ಹ್ಞೂ ಹ್ಞೂ ಹ್ಞೂ. ಇದು ಉಳ್ದಿದ್ದು. ಸರ್, ಎಲ್ಲ ಐಡಿಯಾ ಚೆನ್ನಾಗಿ ಮಾಡ್ಸಿದೀರಾ ಸರ್. ಬೆಳಕು ಗಿಳಕು ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡ್ಸಿದೀರಾ.
ಹ್ಞೂ ಸರ್. ಬೆಳಕು ಇನ್ನೂ ಒಂದು ಸ್ವಲ್ಪ ಫ್ಯಾನಿನ ವ್ಯವಸ್ಥೆ ಮಾಡ್ಕೋಬೇಕು ಸರ್.
ಹಾ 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 ಹಾ.
ಫ್ಯಾನ್ಗಳು ಕಡಿಮೆ ಇದಾವೆ. ಫ್ಯಾನಿನ ವ್ಯವಸ್ಥೆ ಒಂದು ಮಾಡ್ಬೇಕು ಸರ್.